ನಮಸ್ತೆ ಸ್ನೇಹಿತರೆ, ನಾನು ವಿಠಲ್ ಹುಕ್ಕೇರಿ. ಚಿತ್ತ ಚೇತನ ಬ್ರಹ್ಮ ಗುರೂಜಿಯವರು ನಡೆಸಿಕೊಟ್ಟಂತಹ ಆತ್ಮ ಸಮೃದ್ಧಿ ಯೋಗವನ್ನು ನಾನು ಮೂರು ಸಾರಿ ಅಟೆಂಡ್ ಮಾಡಿರ್ತೇನೆ. ಆ ಆತ್ಮ ಸಮೃದ್ಧಿ ಯೋಗದಲ್ಲಿ ಏನಿದೆ ಅಂದರೆ, ಜೀವನದ ಎಲ್ಲ ಆಯಾಮಗಳ ಬಗ್ಗೆ ಬಹಳ ವಿವರಣವಾಗಿ ಚಿತ್ತಚೇತನ ಗುರೂಜಿಯವರು ವಿವರಿಸುವುದರಿಂದ ನಮ್ಮ ಜೀವನದಲ್ಲಿ ಆಗತಕ್ಕಂಥ ತೊಂದರೆಗಳು, ಕಷ್ಟಗಳು ನಿವಾರಣೆಗೆ ಅದೊಂದು ಸಂಜೀವಿನಿ ಥರ ಕೆಲಸ ಮಾಡುತ್ತದೆ ಎಂಬುದು ನನ್ನ ವೈಯಕ್ತಿಕ ಅಭಿಪ್ರಾಯವಾಗಿದೆ. ಆತ್ಮ ಸಮೃದ್ಧಿ ಯೋಗವು ದೇಹ, ಮನಸ್ಸು, ಆತ್ಮವನ್ನು ಶುದ್ಧ ಮಾಡುವುದಲ್ಲದೆ ವ್ಯಾವಹಾರಿಕವಾಗಿ, ಆರ್ಥಿಕವಾಗಿ, ಸಾಮಾಜಿಕವಾಗಿ ನಾವು ಹೇಗೆ ಬದುಕಬೇಕು ಎಂಬುದನ್ನು ತೋರಿಸಿಕೊಡುವಲ್ಲಿ ಬಹಳಷ್ಟು ಮಹತ್ವಪೂರ್ಣವನ್ನು ಆತ್ಮ ಸಮೃದ್ಧಿ ಯೋಗವು ಹೊಂದಿದೆ. ಆತ್ಮ ಸಮೃದ್ಧಿ ಯೋಗದಲ್ಲಿ ಬರ್ತಕ್ಕಂತಹ ಶುದ್ಧಿಕ್ರಿಯೆಗಳು ಅವು ನಿಜಕ್ಕೂ ಅಮೃತ ಸಮಾನ. ಅವು ನಮ್ಮ ಈ ಜನ್ಮದ, ಪೂರ್ವ ಜನ್ಮದ ಅನೇಕ ಜನ್ಮ ಜನ್ಮಾಂತರಗಳಿಂದಂಥ ಗಳಿಂದ ಬಂದಂತಹ ಅನೇಕ ಲೋಪದೋಷಗಳನ್ನು ನಿವಾರಿಸುವಲ್ಲಿ ಈ ಶುದ್ಧೀಕರಣ ಕ್ರಿಯೆಗಳು ನಮ್ಮನ್ನು ಬಹಳಷ್ಟು ಉತ್ತಮಗೊಳಿಸುವುದರ ಜೊತೆಗೆ ಒಂದು ಗಂಗೆಯ ಥರ ಅಂದ ಅಂದರೆ ಪವಿತ್ರವಾದ ಗಂಗಾ ನದಿಯ ಥರ ನಮ್ಮನ್ನು ಶುಚಿಗೊಳಿಸುವಲ್ಲಿ ಶ್ರೇಷ್ಠವಾದವಾದ ಕೆಲಸವನ್ನು ಮಾಡುತ್ತವೆ ಎಂಬುದು ನಾವು ತಿಳಿದುಕೊಳ್ಳಬೇಕಾಗಿದೆ. ಜೀವನದಲ್ಲಿ ನಾವು ಅನೇಕ ಕಷ್ಟ ಕಾರ್ಪಣ್ಯಗಳಿಂದ ಬಳಲು ಬಳಲುತ್ತಿರ್ತೇವೆ. ಚಿತ್ತ ಚೇತನ ಬ್ರಹ್ಮ ಗುರೂಜಿಯವರು ನೀಡ್ತಕ್ಕಂಥ ಮುನ್ನೂರ ಅರವತ್ತು ಡಿಗ್ರಿ ಎಲ್ಲ ರೀತಿಯ ನಾಲೆಜನ್ನು ನಾವು ತಿಳಿದುಕೊಂಡ ಮೇಲೆ ನಮ್ಮ ಜೀವನದಲ್ಲಿ ಅನೇಕ ರೀತಿಯ ಬದಲಾವಣೆಗಳನ್ನು ಕಂಡುಕೊಂಡಿದ್ದೇವೆ. ಒಂದು ಗಾಳಿಪಟ ಮೇಲಕ್ಕೆ ಏರಲು ಅದಕ್ಕೆ ಒಂದು ಸೂತ್ರ ಎನ್ನುವುದು ಬೇಕೇ ಬೇಕು. ಅದೇ ರೀತಿಯು ಮನುಷ್ಯನಿಗೂ ಒಬ್ಬ ಗುರುವಿನ ಅವಶ್ಯಕತೆ ಇದ್ದು ಹಾಗೂ ಆ ಗುರುವಿನಿಂದ ಅನೇಕ ರೀತಿಯ ವಿದ್ಯೆಗಳನ್ನು ಕಲಿತಾಗಲೇ ಆ ಜೀವನಕ್ಕೊಂದು ಮಹತ್ವ ಇರುತ್ತದೆ. ಅಂತಹ ಅನೇಕ ವಿದ್ಯೆಗಳನ್ನು ಕಲಿತಂತಹ ನಮ್ಮ ಚಿತ್ತ ಚೇತನ ಬ್ರಹ್ಮ ಗುರೂಜಿಯವರು ಈ ನಮಗೆ ನೀಡತಕ್ಕಂತಹ ಆತ್ಮ ಸಮೃದ್ಧಿ ಯೋಗ ಎನ್ನುವುದು ನಿಜಕ್ಕೂ ನಮ್ಮನ್ನು ಒಂದು ಒಳ್ಳೆಯ ಏಳಿಗೆಯ ಕಡೆಗೆ ಒಯ್ಯುತ್ತದೆ ಎಂಬುದು ನನ್ನ ವೈಯಕ್ತಿಕ ಅನುಭವದ ಮಾತಾಗಿದೆ. ಧನ್ಯವಾದಗಳು ಸ್ನೇಹಿತರೆ.